ಹಾಯ್ ಹಲೋ ನಮಸ್ಕಾರ ದೊಡ್ಡ ಮಂದಿಗೆ. ಅಂತೂ ಇಂತೂ ಬೆಂಗಳೂರಿಂದ ನಮ್ಮೂರಿಗೆ ಬಂದ್ಬಿಟ್ಟು ನೋಡ್ರಿ. ಹೆಂಗಂತೇಳಿ ವಿಡಿಯೋ ತೋರಿಸ್ತೀನೋ ಪೂರ್ತಿಯಾಗಿ ನೋಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಆನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರೈತಿ. ಜೋಡಿ ಇರು ಚಂದಂಗ, ಇಲ್ಲ ಅಂದ್ರ ನಿಂದಿರ್ತೀದಿ ನಡು ಬೀದ್ಯಾಗ. ನನಗೂ ಟ್ರೈನ್ದೊಳಗೆ ಕೆಲಸ ಇಲ್ಲ ಆಗಿತ್ತು ರೀ. ಬೆಳ ಬೆಳಿಗ್ಗೆ ಎದ್ದವನ ಕೈಯಾಗ ಮೊಬೈಲ್ ಹಿಡ್ಕೊಂಡು ಕಣ್ಣು ತಿಕ್ಕೊತ್ತ ಕೈಯಾಗ ಮೊಬೈಲ್ ಹಿಡ್ಕೊಂಡು ಟ್ರೈನ್ ಒಳಗಿಂದ ಹೊರಗೆ ಬನ್ರಿ. ಮೊಬೈಲ್ ಹಿಡ್ಕೊಂಡು ಒಂದು ಸಾಂಗ್ ಹಾಡ್ಕೊತ ಬರೋಣ ಮಂದೆಲ್ಲ ನನ್ನ ನೋಡಾಕತ್ರು. ಅವ್ರನ್ನೇನು ವಿಡಿಯೋ ಮಾಡಲಿಲ್ಲ, ಆದ್ರೆ ಲೊಕೇಶನ್ ಮಸ್ತ್ ಕಾಣಕತ್ತಿತ್ತು. ಟ್ರೈನ್ದಾಗ ಕುತ್ಕೊಂಡು ಎಲ್ಲ ವಿಡಿಯೋ ಮಾಡೀನಿ ರೀ. ಹೆಂಗೆ ಅನಿಸ್ತು ವಿಡಿಯೋ ನೋಡ್ರಿ, ಹಂಗೆ ಕಮೆಂಟ್ ಮಾಡಿರಿ ಸ್ವಲ್ಪ. ಏನು ಅಷ್ಟೊಂದು ನನಗಂತೂ ಎಡಿಟಿಂಗ್ ಮಾಡಕ್ಕೆ ಬರಂಗಿಲ್ಲ, ಹೆಂಗೆ ವಿಡಿಯೋ ಮಾಡಿರ್ತೀನಿ ಹಾಗೆ ವಿಡಿಯೋ ಹಾಕಿರ್ತೀನಿ. ಇಷ್ಟ ಅನಿಸಿದ್ರೆ ಒಂದು ಸ್ವಲ್ಪ ಶೇರ್ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಏನೋ ಅಡ್ನಾಡು ಹುಡುಗ ವಿಡಿಯೋ ಮಾಡಾಕತ್ತಾನಂತ ತಿಳ್ಕೊಂಡು. ಮತ್ತೆ ತಡ ಯಾವ ಲೊಕೇಶನ್ ಇರ್ಬೋದು ಅಂತೇಳಿ, ಇದು ಎಲ್ಲಿರ್ಬೋದು ಅಂತೇಳಿ ಗೆಸ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೋ. ನಮಸ್ಕಾರ ರೀ. ಹೆಂಗೆ ಕಾಣಿಸತ್ತ ನೋಡ್ರಿ ಸೂರ್ಯ.